ಹೇಳ್ತೇವೆ, ಈ ಭೂಮಂಡಲವನ್ನು ಆದಿಶೇಷ ಹೊತ್ಕೊಂಡು ನಿಂತಾನಂತೇಳಿ. ಆದ್ರೆ ನಮ್ಮ ದೇಶದ ರಾಜಕಾರಣಿಗಳನ್ನು ಹೊತ್ಕೊಂಡು ನಿಂತಿರ್ತಕ್ಕಂಥವ ನಮ್ಮ ರೈತ ಅಂತಕ್ಕಂಥದ್ದನ್ನು ನೀವು ತಿಳ್ಕೊಳ್ಳಕತ್ತಿಲ್ಲ. ಒಂದು ಸಲ ಅವನು ಒಗದು ನಿಂತಂತಂದ್ರೆ ಅವನ ಪಾದದ ಅಡಿಯೊಳಗೆ ನೀವು ಬರ್ತೇರಿ. ಅದನ್ನ ತಿಳ್ಕೊಂಡು ಇವತ್ತು ಏನು ಮಾಡ್ರಿ, ಇಲ್ಲಿ ನಡೆದಿರ್ತಕ್ಕಂಥ ರೈತರಿಗೆ ಬಂದ ಕಾಸ ತಾವು ಆ ಬೆಲೆಯನ್ನ ಏನು ರೈತರು ಕೇಳಕತ್ತಾರಲ್ಲ, 3500 ರೂಪಾಯಿಗಳ ಬೆಲೆಯನ್ನ ನಿಗದಿ ಮಾಡಬೇಕು ಅಂತಕ್ಕಂಥ ಮಾತನ್ನ ಎಲ್ಲ ಫ್ಯಾಕ್ಟರಿಯ ಎಲ್ಲ ಕಾರ್ಖಾನೆಗಳ ಮಾಲೀಕರಲ್ಲಿ ಹಾಗೂ ಎಲ್ಲ ಶಾಸಕರಲ್ಲೂ ಕೂಡ ಸಹಿತ ನಾವು ಈ ವೇದಿಕೆಯ ಮುಖಾಂತರವಾಗಿ ಸಹನೆಯಿಂದ ಕೇಳ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ, ಯಾಕಂದ್ರ ಎಲ್ಲಾ ಭಾಗದಿಂದ ಸಹಿತ ರೈತರ ಹರಿದು ಬರಾಕತ್ತಾರ. ಬಹಳಷ್ಟು ಜನ ರೈತ ಮುಖಂಡರು ಮಾತಾಡೋರು ಅದಾರ, ಈ ಹೋರಾಟದೊಳಗೆ ಪಾಲ್ಗೊಳ್ಳೋರು ಅದಾರ. ಇವತ್ತು ಗುರ್ಲಾಪುರ ಕ್ರಾಸಿದೊಳಗೆ ಏನು ನಡೆದದ, ಇದು ನಾಳೆ ದಿನ ರಾಜ್ಯಾದ್ಯಂತ ನಡೆಯುವಂತ ಸಂಭವ ಬಹಳಷ್ಟು ಎದ್ದು ಕಾಣ್ತಾ ಅದ. ಅದಕ್ಕಾಗಿ ರಾಜಕಾರಣಿಗಳು, ಫ್ಯಾಕ್ಟರಿ ಮಾಲೀಕರು ತಾವು ಬೇಗನೆ ಎಚ್ಚೆತ್ತುಕೊಂಡು ಇವತ್ತ ಈ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ತಿಳಿಸ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ತುರ್ಮುರಿಯ ಪರಮ ಪೂಜ್ಯರಿಗೆ ಧನ್ಯವಾದಗಳು. ನಾವು ವೇದಿಕೆ ಮುಖಾಂತರ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ಮೂಲಕ ನಾವು ಬೀಳ್ಕೊಡೋಣ. ಪರಮ ಪೂಜ್ಯರ ಆಶೀರ್ವಾದ ಸಹಕಾರ ನಿರಂತರ ಈ ಹೋರಾಟಕ್ಕೆ ಇರಲಿ ಅಂತ ಮತ್ತೊಮ್ಮೆ ತಮ್ಮ ಪಾದಕ್ಕೆ ಬಿದ್ದು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರ ಪರವಾಗಿ ಮಹಾತ್ಮರನ್ನು ಬೀಳ್ಕೊಡೋಣ. ಜೋರಾದ ಚಪ್ಪಾಳೆ ನೋಡಿರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಇಲ್ಲಿ ಹನಗಂಡಿ ಗ್ರಾಮದಿಂದ ನೀಲೇಶ್ ಜಕಪ್ಪ ದೇಸಾಯಿ ಅನ್ನುವಂತ ಮಹನೀಯರ 5,000 ರೂಪಾಯಿ ಕೊಟ್ಟರು. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಮತ್ತ ಇನ್ನೊಂದೇನಪ್ಪಾ ಅಂತಂದ್ರ, ರಾಜಾಪುರ ಗ್ರಾಮದಿಂದ 50,000 ರೂಪಾಯಿ ರೇಷನ್ ಕೊಟ್ಟರು. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು ಅಂತ ತಿಳಿಸ್ತು. ಅದರಂತೆ ನಿತೇಶ್ ಪಾಟೀಲ್ ಅನ್ನೋರು 10,000 ರೂಪಾಯಿ ಕೊಟ್ಟರು. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಉಗಾರ್ ಗ್ರಾಮದ ಹನುಮಂತ ಗೌಡ 1,000 ಕೊಟ್ಟರು.